ಈ ಬಳೆ ಮಾರಿದ್ರೆ ಬಹಳಾದ್ರೆ ಐದಾರು ಲಕ್ಷ ಹಣ ಬರ್ಬೋದು. ತಮ್ಮನಿಗೆ ಬೇಕಾಗಿರುವುದು ಐವತ್ತು ಲಕ್ಷ ಕಣೆ, ಐವತ್ತು ಲಕ್ಷ.
ಹೌದಲ್ಲ? ಹಾಗಾದ್ರೆ ಏನ್ ಮಾಡ್ಬೇಕು? ನನಗೊಂದು ಗೊತ್ತಾಗ್ತಾರಲ್ಲ, ಏನ್ ಮಾಡ್ಬೇಕು? ಅರೇ, ನೀವೇನು ಚಿಂತೆ ಮಾಡಬಿಡಿ, ಪರಿಹಾರ ಸಿಕ್ತು. ಆದ್ರೆ ನೀವು ನೀವು ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ ತಾನೆ?
ಇಲ್ಲ ಕಣೆ, ಇಲ್ಲ. ಗಂಡನ ಸಂಸಾರದಲ್ಲಿ ಕಷ್ಟ ದುಃಖಗಳಲ್ಲಿ ಭಾಗಿಯಾಗ್ತಿ ಅಂದ ಬಳಕೆ ನಾ ಯಾಕೆ ಕೋಪ ಮಾಡ್ಕೊಳ್ಳಿ?
ಹಾಗಾದ್ರೆ ನಾನು ಯಾವುದೇ ಕಾರಣಕ್ಕೂ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ ಅಂತ ನನಗೆ ಪ್ರಮಾಣ ಮಾಡಿ, ನನಗೆ ಪ್ರಮಾಣ ಮಾಡಿ ಸ್ವಾಮಿ, ಪ್ರಮಾಣ ಮಾಡಿ.
ಸಾವಿತ್ರಿ.
ಹೌದು, ನಾನೇನೇ ಹೇಳಿದ್ರು ನನ್ನ ಮಾತನ್ನ ನೀವು ತೆಗೆದು ಹಾಕೋದಿಲ್ಲ ಅಂತ ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳಿ ಸ್ವಾಮಿ, ನನ್ನ ಆಣೆ ಮಾಡಿ ಹೇಳಿ. ಮಾತು ಕೊಡಿ ಸ್ವಾಮಿ, ಮಾತು ಕೊಡಿ.
ಸಾವಿತ್ರಿ, ನೊಂದ ಜೀವಕ್ಕ ಮತ್ತಷ್ಟು ಬರೆಯಲು ಮಾತು ಮಾತಾಡಿ ವಚನ ಕೊಟ್ಟು ವಚನ ಪ್ರಶ್ನೆ ಮಾಡಬೇಡ ಕಣೆ, ವಚನ ಪ್ರಶ್ನೆ ಮಾಡಬೇಡ.
ನೋಡಿ, ನಮ್ಮ ಕಣ್ಣು ಮುಂದೆ ಇರುವುದು ನನ್ನ ಮೈದನ ಭವಿಷ್ಯ ಮಾತ್ರ. ಮೊದಲು ನನ್ನ ಮೈದನ ಭವಿಷ್ಯ ಚೆನ್ನಾಗಾಗಬೇಕು. ಅವನೊಬ್ಬ ದೊಡ್ಡ ದೊಡ್ಡ ವ್ಯಕ್ತಿ ಆಗ್ಬೇಕ್ರಿ, ದೊಡ್ಡ ವ್ಯಕ್ತಿ ಆಗಬೇಕು. ನೋಡಿ, ನಮ್ಮ ಕಷ್ಟ ಏನು ಅಂತ ನನ್ನ ಮೈದನಿಗೆ ಗೊತ್ತಾಗಬಾರ್ದ್ರಿ, ಗೊತ್ತಾಗಬಾರ್ದು. ಇಷ್ಟು ದಿನ ಅವನನ್ನ ನೀವು ಸಾಕಿ ಬೆಳೆಸಿದ್ದೀರ, ಅದಕ್ಕೋಸ್ಕರ ನೀವು ಮಕ್ಕಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದೀವಿ. ಅಂದ್ಮೇಲೆ ಈಗ ನಿಮ್ಮ ಹೆಂಡತಿ ಒಂದೇ ಒಂದು ಒಂದೇ ಒಂದು ಮಾತು ಕೇಳ್ತಾ ಇದ್ದಾಳೆ. ಹೀಗಿರುವಾಗ ಇಲ್ಲ ಅಂತ ಹೇಳಬೇಡಿ. ಮಾತು ಕೊಡಿ ಸ್ವಾಮಿ, ಮಾತು ಕೊಡಿ.
ಸಾವಿತ್ರಿ, ಮಾತು ಕೊಡ್ತೀನಿ ಕರೆ, ನಿನ್ನ ಮಾತು ಪಾಲಿಸದ ವ್ಯಕ್ತಿ ನನ್ ಮಾಡ್ಬೇಡ ಅಷ್ಟೇ. ನೋಡು, ನನಗೆ ವಿಶ್ವಾಸ ಐತಿ. ಯಾಕಂದ್ರೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಗಂಡ ಹೆಂಡರಿಬ್ಬರು ಜೋಡ ಎತ್ತಿನ ಬಂಡಿಗಳಾಗೆ ಅಂತ. ನನ್ನ ಕಷ್ಟಕ್ಕ ನೀ ಭಾಗಿಯಾಗ್ತಿ ಅಂದ್ರೆ ಹ್ಮ್ ತೆಗೆದುಕೋ ವಚನ. ಹೇಳು, ಈಗಲಾದ್ರೂ ಹೇಳು.
ನೋಡಿ, ನನಗೆ ಮಾತು ಕೊಟ್ಟಿದ್ದೀರ, ಯಾವುದೇ ಕಾರಣಕ್ಕೂ ನೀವು ಸಿಟ್ಟಾಗಬಾರ್ದು ರೀ, ಸಿಟ್ಟಾಗಬಾರ್ದು.
ಇಲ್ಲ ಕಣೆ, ಇಲ್ಲ.
ಇಲ್ಲ, ಹೇಳು
ಸ್ವಾಮಿ, ಈ ಕೈ ಬಳೆಯಿಂದ ಅವನು ವಿದ್ಯಾಭ್ಯಾಸ ಸಂಪೂರ್ಣ ಆಗಲ್ಲ ಅಂತ ಹೇಳಿದ್ರಿ. ಈ ಕೈ ಬಳೆಯ ಜೊತೆಗೆ ನೀವೇ ನಿಮ್ಮ ಕೈಯಾರ ಕಟ್ಟಿದ ತಾಳಿ ಇದೆ. ಇದನ್ನ ಎಲ್ಲಿಯಾದ್ರೂ ಅಡವಿ ಇಡೋಣ ರೀ, ಇದನ್ನ ಎಲ್ಲಿಯಾದ್ರೂ ಅಡವಿಡೋಣ. ಇದರಿಂದ ಬಂದ ಹಣವನ್ನು ನನ್ನ ಮೈದನ ವಿದ್ಯಾಭ್ಯಾಸಕ್ಕೆ ಉಪಯೋಗವಾಗಲಿ ಸ್ವಾಮಿ, ಉಪಯೋಗವಾಗಲಿ.
ಸಾವಿತ್ರಿ, ಸಾವಿತ್ರಿ, ಎಂತದೇ ನಿನ್ನ ಮನಸ್ಸು. ಬೇಡ ಕಡೆ, ಬೇಡ. ಇನ್ನು ನಾನು ಜೀವಂತ ಇರುವವರೆಗೂ ನಿನ್ನ ಕೊರಳಿನಲ್ಲಿ ಮಾಂಗಲ್ಯ ತೆಗೆಸಿ ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕೆ ಕೊಡುವೆಯ?
ನೋಡಿ,
ಬೇಡ ಸಾವಿತ್ರಿ, ಬೇಡ, ಬೇಡ, ಬೇಡ.
ಇಲ್ಲ, ನೀವು ನನಗೆ ಮಾತು ಕೊಟ್ಟಿದ್ದೀರಿ, ಮಾತು ಕೊಟ್ಟಿದ್ದೀರಿ ರೀ. ನನ್ನ ಮೈದನ ದೊಡ್ಡ ಆಫೀಸರ್ ಆಗ್ತೇನ್ರಿ, ದೊಡ್ಡ ಆಫೀಸರ್ ಆಗ್ತೇನೆ. ಅವನೊಬ್ಬ ಒಳ್ಳೆ ವಿದ್ಯಾವಂತನಾಗಿ ಆಫೀಸರ್ ಆದ್ರೆ ಇಂಥ ಒಂದು ಮಾಂಗಲ್ಯ, ಇಂಥ ಚಿನ್ನದ ಮಾಂಗಲ್ಯವನ್ನು ಸಾಕಷ್ಟು ತಂದು ಕೊಡಬಲ್ಲ. ಆದ್ರೆ ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ, ನನ್ನ ಆಣೆ ಆಗಿದೆ ನಿಮಗೆ. ನೋಡಿ, ನೀವಿಲ್ಲೇ ನಿಂತಿರಿ. ನಮ್ಮ ತೋಟದಲ್ಲಿರುವ ಬನ್ನಿ ಮರಗಳಿಗೆ ಕಟ್ಟಿದ ಅರಿಶಿಣದ ದಾರ ಇದೆ, ಅದನ್ನ ಅದನ್ನ ನನ್ನ ಕುತ್ತಿಗೆಗೆ ಕಟ್ಟುವಂತ್ರಿ. ಆಮೇಲೆ ಆಮೇಲೆ ಈ ಚಿನ್ನದ ತಾಳಿ ನಾ ಕೊಡ್ತೀನಿ ಸ್ವಾಮಿ, ಕೊಡ್ತೀನಿ ಸ್ವಾಮಿ. ಈ ಚಿನ್ನದ ತಾಳಿಗಿಂತ ಅರಿಶಿಣದ ದಾರನೇ ಶ್ರೇಷ್ಠ. ಹಿಂದೆ ನೀವೇ ಒಂದು ಮಾತು ಹೇಳಿದ್ರೆ ನೆನಪಿದೆಯಾ? ನಾನು ಮದುವೆ ಮಾಡಿಕೊಂಡು ನಿಮ್ಮ ಮನೆಗೆ ಬರುವಾಗ, ಸಾವಿತ್ರಿ ನನಗೇನೇ ಕಷ್ಟ ಬಂದ್ರು ನನ್ನ ಜೊತೆಗೆ ನೀನು ನಿಲ್ಲಬೇಕು ಅಂತ ಹೇಳಿದ್ರಿ ತಾನೆ. ಅಂದಾಗ ಗಂಡನ ಕಷ್ಟದಲ್ಲಿ ಭಾಗಿಯಾಗಬೇಕಾಗಿದ್ದು ಹೆಂಡತಿಯ ಧರ್ಮ ರೀ, ಹೆಂಡತಿಯ ಧರ್ಮ. ಈಗ ನಮಗೆ ಕಷ್ಟ ಬಂತು ಅಂತ ಈ ರೀತಿ ಚಿಂತೆ ಮಾಡ್ತಾ ಕುಳಿತುಕೊಂಡ್ರೆ ಪರಿಹಾರ ಸಿಗೋದಿಲ್ಲ ರೀ, ಪರಿಹಾರ ಸಿಗೋದಿಲ್ಲ. ಅದಕ್ಕೆ ನಾನು ಹೇಳೋ ಮಾತನ್ನು ಒಪ್ಪಿಕೊಂಡು ಬಿಡಿ ಸ್ವಾಮಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ.
ಸಾವಿತ್ರಿ, ಆಯ್ತು, ನೀನು ನನ್ನ ಪಾಲಿಗೆ ಹೆಂಡತಿಯಾಗಿ ಬರಲಿಲ್ಲ ಕಣೆ, ನನ್ನ ಮನೆ ಬೆಳಗುವ ಜ್ಯೋತಿಯಾಗಿ ಬಂದ ಕಣೆ, ಜ್ಯೋತಿಯಾಗಿ.
ಎಷ್ಟು ವರ್ಷ ಮದುವೆಯಾಗಿ ನನ್ನ ಮನೆಗೆ ಬಂದ್ರು ಒಂದು ಒಂದು ಕಾಳಿನಷ್ಟು ಬಂಗಾರವನ್ನ ಕೊಡಿಸಲ್ಲ ನಿರ್ಗತಿಕ ನಾನು. ನಾನು ಅಂತ ವೇಳೆಯಲ್ಲಿ ತವರ ಮನೆಯವರು ನಿನಗೆ ದಾರೆ ಎರೆದು ನನ್ನ ಮನೆಗೆ ಕಳಿಸುವಾಗ ಈ ತಾಳಿಯ ಕೊಟ್ಟ ತಾಳಿಯ ತೆಗೆದುಕೊಡ್ತೇನಂತೀಯಲ್ಲ, ನನ್ನ ತಮ್ಮನಿಗೋಸ್ಕರ ಹಾಗೂ ನಿನ್ನ ಮೈದನಗೋಸ್ಕರ ಎಂತ ತ್ಯಾಗಮಯೇ ಕಣೆ ನೀನು, ತ್ಯಾಗಮಯ. ಮೆಚ್ಚಿದ ಕಡೆ ಮೆಚ್ಚಿದೆ. ಆಯ್ತು, ನನ್ನ ತಮ್ಮ ವಿದ್ಯಾವಂತನಾಗಿ ಈ ಜನರ ಸೇವೆ ಮಾಡುವುದಾದ್ರೆ ಹೋಗು ನೋಡು, ಅಲ್ಲಿ ಬಂಡೆ ಮಹಾಂಕಾಳಿ ಗಿಡಕ್ಕೆ ಆ ದೇವಿ ಕೊರಳಲ್ಲಿರುವ ಅರಿಶಿನ ದಾರ ತೆಗೆದುಕೊಂಡು ಬಾ.
ಆಯ್ತು ರೀ, ಆಯ್ತು,
ಮುದ್ದು ಉರುಳಿ ಹೋಗಿ ಕೈಗಾರಿತು, ಬಿದ್ದು ಕಲ್ಲು ತಾಗಿ ದೂರಾಯಿತು.
ತೆಗೆದುಕೊಳ್ಳ್ರಿ. ಇದನ್ನ ನನ್ನ ಕುತ್ತಿಗೆಗೆ ಕಟ್ಟಿ ಸ್ವಾಮಿ, ಇದನ್ನ ನನ್ನ ಕುತ್ತಿಗೆಗೆ ಕಟ್ಟಿ.
ಮುತ್ತು ಉರುಳಿ ಹೋಗಿ ಕೈ ಜಾರಿತು, ಬಿದ್ದು ಕಲ್ಲು ತಾಗಿ ದೂರಾಯಿತು. ಆಗುದು ಒಂದು, ನೋಡುದು ಒಂದು, ಹೇಗೆ ಆಯಿತು, ಹೇಗೆ ಆಯಿತು, ಹೇಗೆ ಆಯಿತು? ಮುತ್ತು ಉರುಳಿ ಹೋಗಿ ಕೈ ಜಾರಿತು, ಬಿದ್ದು ಕಲ್ಲು ತಾಗಿ ದೂರಾಯಿತು, ಬಿದ್ದು ಕಲ್ಲು ತಾಗಿ ದೂರಾಯಿತು, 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 ದೂರಾಯಿತು. ಅನುರಾಗ ಗೀತೆಯಲ್ಲಿ ಅಪಸ್ವರವು ಮೂಡಿ ಬಂದೆ, ಅನುರಾಗ ಗೀತೆಯಲ್ಲಿ ಅಪಸ್ವರವು ಮೂಡಿ ಬಂದೆ.
ಬದುಕಲ್ಲಿ ಬಂದ ಆಸೆ ಕನಸಂತೆಯಾಗಿ ಹೋಯಿತೆ. ಅನುರಾಗ ಗೀತೆಯಲ್ಲಿ ಅಪಸ್ವರವು ಮೂಡಿ ಬಂದೆ. ಅನುರಾಗ ಗೀತೆಯಲ್ಲಿ ಅಪಸ್ವರವು ಮೂಡಿ ಬಂದೆ. ಅಪಸ್ವರವು ಮೂಡಿ ಬಂದೆ. ಅಪಸ್ವರವು ಮೂಡಿ ಬಂದೆ. ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೊ ಎದೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೊ ಎದೆಯ. ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಮೂರ್ತಿಯಾಗುವುದು ಗೆಳೆಯ.
ನೊಂದುಕೋಬೇಡ್ರಿ, ನೊಂದುಕೋಬೇಡಿ. ಈ ತಾಳಿ ಕಟ್ಟಿದ ದೇವರೇ ನನ್ನ ಕಣ್ಣು ಮುಂದೆ ಇರುವಾಗ ಈ ಚಿನ್ನದ ತಾಳಿಗೆ ಬೆಲೆ ಇರುವುದೇನ್ರಿ? ದೇವರೇ ನನ್ನ ಹತ್ರ ಇರುವಾಗ ಇದೊಂದು ಚಿನ್ನದ ತಗಡು ಅಷ್ಟೇ ರೀ. ಹೋಗಿ ಇದರಿಂದ ನನ್ನ ಮೈದನಿಗೆ ಒಳ್ಳೇದಾಗುತ್ತೆ ಅಂದ್ರೆ ಇದಕ್ಕಿಂತ ಹೆಚ್ಚಿನ ಭಾಗ್ಯ ನನಗೇನು ಬೇಕ್ರಿ ಸ್ವಾಮಿ? ನನಗೇನು ಬೇಕು? ಹೋಗಿ ಇದನ್ನ ಎಲ್ಲಿ ಆದ್ರೂ ಅಡವಿಟ್ಟು ಬನ್ನಿ. ಮುಂದೆ ನನ್ನ ಮೈದುನ ನೌಕರಿ ಪಡಿತಾನ್ರಿ, ನೌಕರಿ ಪಡಿತಾರೆ. ಅವನ ನೌಕರಿ ಮಾಡುವ ಹೊತ್ತಾಗ ಮತ್ತೆ ದುಡ್ಡು ಕೊಟ್ಟು ಇದನ್ನ ಬಿಡಿಸ್ಕೊಂಡು ಬಂದ್ರಾಯ್ತು. ಅಲ್ಲಿ ತನಕ ಇದೇ ನನ್ನ ಪಾಲ ಸರ್ವಸ್ವ ರೀ, ಸರ್ವಸ್ವ. ಇದು ತಾಳಿ ಕಟ್ಟಿದ ಗಂಡನೇ ನನ್ನ ಜೊತೆ ಇರುವಾಗ ಮತ್ಯಾವುದು ಬೇಡ ಸ್ವಾಮಿ ನನಗೆ, ಮತ್ಯಾವುದು ಬೇಡ.
ಮೆಚ್ಚಿದ ಕಣೆ, ಮೆಚ್ಚಿದೆ. ಯಾಕಂದ್ರ ಈ ಸಮಾಜದಾಗ ಹೆಂಗೈತಿ ಅಂದ್ರ, ಮದುವೆಯಾಗಿ ಬಂದ ಮೂರನೇ ಮೂರು ದಿನದಲ್ಲಿ ಮೈದುನಗೋಸ್ಕರ ಮನೆ ಒಡೆದು ಮೂರು ಬಾಗಿಲ ಮಾಡಿ ಮೂರುವರೆ ಹಚ್ಚೋ ಹೆಣ್ಣು ಮಕ್ಕಳೇ ತುಂಬಿರುವಾಗ ನನ್ನ ತಪ್ಪನಿಗೋಸ್ಕರ, ನಿನ್ನ ಮೈದನಿಗೋಸ್ಕರ ಕೊರಳಲ್ಲಿ ಕಟ್ಟಿರುವ ಮಾಂಗಲ್ಯ ಸೂತ್ರವನ್ನು ತೆಗೆದುಕೊಡುವ ಮಹಾಸಾಧ್ವಿ ಸಾವಿತ್ರಿ ಕಡೆ ನೀನು, ಸಾವಿತ್ರಿ. ಮನೆ ಬಾಜಿದ ಹೆಣ್ಣು ಮಕ್ಕಳ ಚುಚ್ಚು ಮಾತನ್ನು ಕೇಳಿ ಮನೆ ಒಡೆದು ಮೂರು ಭಾಗ ಮಾಡುವ ಹೆಣ್ಣು ಮಕ್ಕಳು ತುಂಬಿ ತುಳುಕುತ್ತಿರುವ ಈ ಸಮಾಜದಾಗ ತವರ ಮನೆ ಹುಡುಗರ ಕೊಟ್ಟ ಕೈಯಲ್ಲಿರುವ ಚಿನ್ನದ ಬಳೆ ಕೊಟ್ಟ ಸತಿ ಸಾವಿತ್ರಿ ಕಡೆ ನೀನು, ಸತಿ ಸಾವಿತ್ರಿ ಕಡೆ. ಆಯ್ತು ನೋಡು, ನಾನು ಆದಷ್ಟು ಬೇಗನೆ ಹೋಗಿ ಎಲ್ಲಾದ್ರೂ ಇದರ ಅಡವಿಟ್ಟು ಹಣ ತೆಗೆದುಕೊಂಡು ಬರ್ತೀನಿ.
ಸರಿ ರೀ.
ನೋಡು, ತಗೋ, ಇದನ್ನು ತೆಗೆದುಕೊಂಡು ನೀನು ಮನೆ ಕಡೆ ನಡಿ. ನಾನು
ಆಯ್ತು ರೀ, ಆಯ್ತು, ಆದಷ್ಟು ಬೇಗನೆ ಬಂದ್ಬಿಡಿ. ನೋಡಿ, ಈ ವಿಷಯ ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಮೈದನಿಗೆ ಗೊತ್ತಾಗಬಾರ್ದು ರೀ, ಗೊತ್ತಾಗಬಾರ್ದು.
ಇಲ್ಲ ಕಡೆ, ಇಲ್ಲ, ಆಯ್ತಾ?
ಜೀವನ ನಾಟಕ ರಂಗಭೂಮಿಯೋ ನಟಿಸಿ ನಿಂತವನು, ಜೀವನ ನಾಟಕ ರಂಗಭೂಮಿಯು ನಟಿಸಿ ನಿಂತವನ, ಸತ್ಯವೇನೆಂದು ಅರಿಯದ ತಾಳಿಗೆ ಚೂರಿ ಹಾಕಿದನ. ಯಾವ ಶಿಲ್ಪಿ ಕೆತ್ತಿದನೋ ಈ ಲೋಕದ ಚಿತ್ತರನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ. ಆ ಕಲ್ಲಿ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ.